ಭೂಮಿಗೆ ಹೊಸ ಅತಿಥಿ ಒಬ್ರು ಬರಲಿದ್ದಾರೆ. ಈಗ ಬಂದು ಹೋಗುವ ಅತಿಥಿ ಮತ್ತೆ ಬರೋದು ಬರೋಬ್ಬರಿ 31 ವರ್ಷಗಳ ನಂತರ. ಅವರ ಹೆಸರು ಚಂದ್ರ. ಅರೆ, ಏನಪ್ಪಾ ಇದು, ಚಂದ್ರ ಸಾಮಾನ್ಯವಾಗಿ ಬರ್ತಾನಲ್ವಾ, ಇದು ಯಾವುದು ಅಂತ ಕೇಳಬಹುದು. ಇದು ಮಿನಿ ಚಂದ್ರ. ಭೂಮಿಯ ಗುರುತ್ವಾಕರ್ಷಣೆಗೆ ಅದೆಷ್ಟೋ ಕ್ಷುದ್ರಗ್ರಹಗಳು ಬಂದು ಹೋಗುತ್ತವೆ. ಈ ಸಲ ಚಂದ್ರನೊಬ್ಬ ಬರ್ತಾ ಇದ್ದಾನೆ. ಸೆಪ್ಟೆಂಬರ್ 29ರಂದು ಭೂಮಿಯ ಆಕಾಂಕ್ಷ ಸುತ್ತ ಸುತ್ತಾಡಿ ನವೆಂಬರ್ 5ರಂದು ಹೋಗುತ್ತಂತೆ. ಮತ್ತೆ ಬರೋದು 2055ನೇ ಇಸವಿಯಲ್ಲಿ ಅಂತ ಖಗೋಳ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಪುಟ್ಟ ಚಂದಿರನಿಗೆ 2024 PT5 ಅಂತ ಹೆಸರಿಡಲಾಗಿದೆ.